ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಆಗಸ್ಟ್ ಐದರಿಂದ ಸಾರಿಗೆ ನೌಕರರು ಎಲ್ಲಾ ಕೆಲಸಗಳನ್ನು ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಮುಷ್ಕರದ ಕುರಿತು K S R T C staff and workers federation ರಾಜ್ಯ ಉಪಾಧ್ಯಕ್ಷ ಪಿಎಸ್ ನಾಯ್ಕ್ ಭಟ್ಕಳದಲ್ಲಿ ಮಾತನಾಡಿ, ಕೆಎಸ್ಆರ್ಟಿಸಿ ಜಂಟಿ ಆರು ಸಂಘಟನೆಗಳು ಸೇರಿ ಮುಷ್ಕರಕ್ಕೆ ಕರೆ ನೀಡಿದ್ದೇವೆ. ಆಗಸ್ಟ್ ಐದರಿಂದ ಮುಂಜಾನೆ ಪ್ರಾರಂಭವಾಗಿ ಇಡೀ ರಾಜ್ಯದೆಲ್ಲೆಡೆ ಇಪ್ಪತ್ನಾಲ್ಕು ಸಾವಿರ ಬಸ್ಗಳು ಸ್ತಬ್ಧಗೊಳ್ಳಲಿವೆ. ನೌಕರರಿಗೆ ಬರಬೇಕಾದ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತರಿಂದ ಮೂವತ್ತೆಂಟು ತಿಂಗಳ ಹಿಂಬಾಕಿಯನ್ನ ಸರ್ಕಾರ ನೀಡಬೇಕು. ಅದೇ ರೀತಿ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕೈಗಾರಿಕಾ ಒಪ್ಪಂದವಾಗಬೇಕು. ಇದಕ್ಕಾಗಿ ನಾವು ಹಲವು ಬಾರಿ ಧರಣಿ, ಸತ್ಯಾಗ್ರಹ, ಬೆಂಗಳೂರು ಚಲೋ ಮಾಡುವ ಮೂಲಕ ಮನವಿ ನೀಡಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದೇವೆ. ಆದರೆ ಇಲ್ಲಿಯವರೆಗೂ ಸರ್ಕಾರ ನಮ್ಮನ್ನ ಮಾತುಕತೆಗೆ ಕರೆದಿಲ್ಲ. ಸರ್ಕಾರ ಈ ಕೂಡಲೇ ಆರು ಜಂಟಿ ಸಮಿತಿಯ ಸದಸ್ಯರನ್ನ ಕರೆಸಿ ಮಾತುಕತೆ ನಡೆಸಿ ಸಮಸ್ಯೆ ಬಗೆಹರಿಸಬೇಕು. ಇಲ್ಲದಿದ್ದರೆ ಹೋರಾಟ ನಿಶ್ಚಿತ ಎಂದು ತಿಳಿಸಿದರು.
ನಾವು ಕೆ ಎಸ್ ಆರ್ ಟಿ ಸಿಯ ಇಡೀ ರಾಜ್ಯಾದ್ಯಂತ ಜಂಟಿ ಕಮಿಟಿಯ ಆರು ಸಂಘಟನೆಗಳು ಸೇರಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೇವೆ. ಈ ಮುಷ್ಕರ ಆಗಸ್ಟ್ ಐದು ಬೆಳಗ್ಗೆ ಮುಂಜಾನೆಯಿಂದ ಪ್ರಾರಂಭ ಆಗುತ್ತೆ. ಇಡೀ ರಾಜ್ಯಾದ್ಯಂತ ಇಪ್ಪತ್ನಾಲ್ಕು ಸಾವಿರ ಬಸ್ಸುಗಳು ಸ್ತಬ್ಧ ಆಗ್ತವೆ. ಈ ಕಾರಣ ಏನಂತಂದರೆ, ನಮಗೆ ಮೂವತ್ತೆಂಟು ತಿಂಗಳ ಹಿಂದಿನ ಬಾಕಿ ಬರಬೇಕು ಒಂದು ಒಂದು ಇಪ್ಪತ್ತರಿಂದ ಹಾಗೂ ಒಂದು ಒಂದು ಇಪ್ಪತ್ನಾಲ್ಕರಿಂದ ಕೈಗಾರಿಕಾ ಒಪ್ಪಂದ ಆಗಬೇಕು. ಆದರೆ ಸರ್ಕಾರಕ್ಕೆ ನಾವು ಈಗಾಗಲೇ ಹಲವಾರು ಎಚ್ಚರಿಕೆಗಳನ್ನು ಕೊಟ್ಟಿದ್ದೀವಿ, ಧರಣಿ ಮಾಡಿದ್ದೀವಿ, ಸತ್ಯಾಗ್ರಹ ಮಾಡಿದ್ದೀವಿ, ಬೆಂಗಳೂರು ಚಲೋ ಮಾಡಿದ್ದೀವಿ. ಈಗಾಗಲೇ ಮೂವತ್ತು ಜುಲೈ ಇಪ್ಪತ್ತೈದಕ್ಕೆ ಬೆಂಗಳೂರು ಚಲೋ ಮಾಡಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಆದಾಗ್ಯೂ ಸಹ ಈವರೆಗೂ ನಮಗೆ ಮಾತುಕತೆ ಕರೆದಿಲ್ಲ. ನಾವು ಇನ್ನೂವರೆಗೂ ಅವರಿಗೆ ಅವಕಾಶ ಇದೆ, ದಯಮಾಡಿ ಜಂಟಿ ಸ್ಥಾಯಿ ಸಮಿತಿಯ ಎಲ್ಲ ಸದಸ್ಯರನ್ನು ಕರೆದು ಮಾತುಕತೆ ಕರೆಸಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ. ಇಲ್ಲ ಅಂತಂದರೆ ನಾವು ರಾಜ್ಯಾದ್ಯಂತ ಇಡೀ K S R T C ಇಪ್ಪತ್ನಾಲ್ಕು ಸಾವಿರ ಬಸ್ಗಳು ಬಂದ್ ಆಗ್ತವೆ, ಯಾವುದೂ ಕೆಲಸಕ್ಕೆ ಬರಲ್ಲ. ಸುಮಾರು ಒಂದು ಲಕ್ಷ ಹದಿನೈದು ಸಾವಿರ ಜನಕ್ಕೆ ಇದರಿಂದ ಅನ್ಯಾಯ ಆಗ್ತಾ ಇದೆ. ಇಡೀ ಒಂದು ಲಕ್ಷ ಹದಿನೈದು ಸಾವಿರ ಜನರು ಸಹಿತ ಈ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ನಾವು ಸರ್ಕಾರಕ್ಕೆ ಈಗಾಗಲೇ ಮತ್ತೊಮ್ಮೆ ಈ ವೇದಿಕೆ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇನ್ನೂ ಸಾಕಷ್ಟು ಕಾಲಾವಕಾಶ ಇದೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಿರ್ತಲ್ಲಿ ನಮ್ಮನ್ನು ಕರೆದು ಬಗೆಹರಿಸಿ, ಇಲ್ಲ ಅಂದರೆ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಕ್ಕೆ ಸರ್ಕಾರನೇ ಹೊಣೆಗಾರ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮಾಧ್ಯಮದವರು ಸಹ ನಮ್ಗೆ ಸಹಕಾರ ಕೊಡಬೇಕಂತ ಕೇಳ್ತೀವಿ. ಪ್ರಮುಖವಾದ ಬೇಡಿಕೆಗಳಂತಂದರೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರಬೇಕು, ಹಾಗೂ ಒಂದು ಒಂದು ಇಪ್ಪತ್ನಾಲ್ಕರಿಂದ ನಮಗೆ ವೇತನ ಒಪ್ಪಂದ ಆಗಬೇಕು, ಹಾಗೂ ಹಿಂದೆ ಏನು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹಲವಾರು ಜನಕ್ಕೆ ವರ್ಗಾವಣೆ ಆಗಿತ್ತು, ಡಿಸ್ಮಿಸ್ ಆಗಿತ್ತು, ಅವರಿಗೆಲ್ಲರಿಗೂ ನ್ಯಾಯ ಸಿಗಬೇಕು.